ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಮೂವತ್ತೆಂಟನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ನೂರ ಎಪ್ಪತ್ತನೇ ವಚನಗಳ ತನಕ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ನೂರ ಎಪ್ಪತ್ತೊಂದರಿಂದ ನೂರ ಎಪ್ಪತ್ತೈದನೇ ವಚನದವರೆಗೆ ಚಿಂತನೆಯನ್ನ ಮಾಡುವ ಒಂದು ಉದ್ದೇಶ. ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಮತ್ತು ಶ್ರದ್ಧೆಯಿಂದ ಮಾಡುವ ಕ್ರಿಯೆಗಳು, ಭಕ್ತಿಪೂರ್ವಕ ಕ್ರಿಯೆಗಳು. ಭಕ್ತಿ ಅಂದ್ರೆ ದೇವರಲ್ಲಿ ಇರುವ ಒಂದು ಅಚಲವಾದ ನಿಷ್ಠೆ, ಪ್ರೇಮ. ಆ ಪ್ರೇಮವನ್ನ ಯಾವತ್ತೂ ಕೂಡ ಬದಲಾಯಿಸದ ಹಾಗೆ ದೇವರಲ್ಲಿ ಅದನ್ನು ಅಚ್ಚೊತ್ತಿದಂತೆ, ಅಚ್ಚ ಅಳಿಯದಂತೆ ಅದನ್ನ ನಾವು ನಿತ್ಯವೂ ಕಾಪಿಟ್ಟುಕೊಳ್ಳಬೇಕಾಗಿರೋದು ಒಬ್ಬ ಸಾಧಕನ ಲಕ್ಷಣ. ಆ ಹಿನ್ನೆಲೆಯಲ್ಲಿ ಗುರು ಬಸವಣ್ಣನವರು ಪ್ರತಿ ವಚನದಲ್ಲೂ ಕೂಡ ನಮಗೆ ಒಂದೊಂದೇ ಮೆಟ್ಟಿಲುಗಳನ್ನ ಹತ್ತಿಸಿಕೊಂಡು ಹತ್ತಿಸಿಕೊಂಡು ಹೋಗ್ತಾ ಇರ್ತಾರೆ. ಆರಂಭಿಕವಾಗಿ ಅಜ್ಞಾನದ ಒಂದು ನೆಲೆಯಿಂದ ಸುಜ್ಞಾನದ ಪರಮಾವಧಿಯವರೆಗೆ ಒಬ್ಬ ಸಾಧಕನನ್ನ ಗುರು ಬಸವಣ್ಣನವರು ಕೈ ಹಿಡಿದು ಹತ್ತಿಸಿಕೊಂಡು ಹೋಗುವ ಒಂದು ಮೆಟ್ಟಿಲುಗಳೇ ಈ ವಚನಗಳು. ಹಾಗೆ ನೋಡುವಾಗ ಈಗ ನೂರ ಎಪ್ಪತ್ತೊಂದನೇ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಅರಿಯುವ ಪ್ರಯತ್ನವನ್ನ ಮಾಡೋಣ. ಆದ್ಯರ ವಚನ ಪರುಷ ಕಂಡಣ್ಣ, ಸದಾಶಿವನೆಂಬ ಲಿಂಗವ ನೆರೆನಂಬುವುದು, ನಂಬಲೊಡನೆ ನೀ ವಿಜಯಿ ಕಂಡಣ್ಣ, ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವಸವಿದಂತೆ. ಹಿಂದಿನ ವಚನಗಳಲ್ಲಿ ಏನ್ ಹೇಳ್ಕೊಂಡು ಬಂದ್ರು ಅಂದ್ರೆ ಸಂಘದ ಮಹತ್ವವನ್ನ ಹೇಳ್ಕೊಂಡು ಬಂದ್ರು. ಯಾರ ಸಂಘವನ್ನ ಮಾಡಬೇಕು, ಆ ಸಂಘದಿಂದ ಉಂಟಾಗುವ ಫಲಪ್ರಾಪ್ತಿಗಳೇನು ಅನ್ನುವ ವಿಚಾರಗಳನ್ನ ಹೇಳ್ಕೊಂಡು ಬಂದ್ರು. ಅಂದ್ರೆ ಸಜ್ಜನರ, ಸದ್ಭಕ್ತರ, ಸದ್ಭಾವಿಗಳ, ಅನುಭಾವಿಗಳ ಒಡನಾಟದಲ್ಲಿ ದಿನವನ್ನ ಕಳಿಬೇಕು, ಸಮಯವನ್ನ ಕಳಿಬೇಕು ಅನ್ನೋ ಒಂದು ವಿಚಾರಗಳನ್ನ ಹೇಳ್ಕೊಂಡು ಬಂದ ಮೇಲೆ ಈ ವಚನ ಹೇಳ್ತಾರೆ. ಆದ್ಯರ ವಚನ ಪರುಷ ಕಂಡಣ್ಣ ಅಂತ ಹೇಳ್ತಾರೆ. ಆದ್ಯರ ವಚನ ಅಂತಂದ್ರೆ ಅನುಭಾವಿಗಳು. ಅನುಭಾವಿಗಳ ವಚನ ಯಾವ ರೀತಿ ಇರುತ್ತೆ ಅಂದ್ರೆ ಪರುಷ ಕಂಡಣ್ಣ. ಪರುಷ ಅಂದ್ರೆ ಏನು? ಹಲವಾರು ಬಾರಿ ನಾವು ವಿಚ ವಿವೇಚನೆಯನ್ನ ಒಳಪಡಿಸಿದ್ದೀವಿ ಈ ಪರುಷ ಅನ್ನೋ ವಿಚಾರದಲ್ಲಿ. ಇದು ಒಂದು ಕಾಲ್ಪನಿಕ ವಸ್ತು. ಆ ವಸ್ತು ಒಂದು ಅವಲೋಹವನ್ನ, ಅವಲೋಹ ಅಂದ್ರೆ ಕಬ್ಬಿಣ, ಅದನ್ನ ಮುಟ್ಟಿದಾಗ ಕಬ್ಬಿಣ ಬಂಗಾರ ಆಗುತ್ತೆ, ಹೊನ್ನಾಗುತ್ತೆ ಅನ್ನುವ ಒಂದು ಕಲ್ಪನೆ ಇದೆ. ಇದು ವಾಸ್ತವಿಕ ಸತ್ಯ ಅಲ್ಲ, ಕಲ್ಪನೆ. ಆ ಹಿಂದಿನಿಂದ ಬಂದಂತ ಕಲ್ಪನೆಯನ್ನ ಗುರು ಬಸವಣ್ಣನವರು ಇಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ಅಷ್ಟೇ. ಹಾಗಾಗಿ ಪರುಷ ಅನ್ನೋ ವಸ್ತು ಏನಿದೆ ಅದು ಕಬ್ಬಿಣವನ್ನು ಮುಟ್ಟಿದಾಗ ಹೇಗೆ ಹೊನ್ನಾಗುತ್ತೆ ಅಂತ ನಂಬ್ಕೊಂಡಿದ್ದೀರಿ ಅಲ್ವಾ? ಆ ವಿಚಾರವನ್ನ ತಗೊಂಡಿಲ್ಲಿ ಹೇಳ್ತಾರೆ, ಸದಶ ಆದ್ಯರ ವಚನ ಪರುಷ. ಯಾಕೆ ಪರುಷ ಅಂದ್ರೆ ಅನುಭಾವಿಗಳ ವಚನ ಅಂದ್ರೆ ಅವರ ನುಡಿ ಪರುಷದ ಒಂದು ಮಣಿ ಇದ್ದ ಹಾಗೆ. ಅದು ಅಜ್ಞಾನವನ್ನ, ನಮ್ಮಲ್ಲಿರುವ ಅಜ್ಞಾನವನ್ನ ಕಿತ್ತು ಹಾಕಿ ನಮ್ಮಲ್ಲಿ ಸುಜ್ಞಾನವನ್ನ ಬೆಳೀತಾ ಇದೆ ಅನ್ನುವ ಒಂದು ಕಾರಣದಿಂದ ಇದು ಆದ್ಯರ ಒಡನಾಟ, ಶರಣರ ಅನುಭಾವಿಗಳ ಒಡನಾಟ, ಅವರ ನುಡಿಗಳು ನಮಗೆ ಪರುಷದ ರೀತಿ ಅಂತ.
ಮತ್ತೆ ಏನ್ ಮಾಡ್ಬೇಕು? ಸದಾಶಿವನೆಂಬ ಲಿಂಗವ ನಂಬುವುದು. ದೇವರಲ್ಲಿ ಒಂದು ಅಪ್ರತಿಮವಾದ ನಂಬಿಕೆಯನ್ನ, ಅಚಲವಾದ ವಿಶ್ವಾಸವನ್ನ ನಾವು ಇಡಬೇಕು ಅಂತ. ಆ ವಿಶ್ವಾಸದಿಂದ ನಾವು ಯಾವತ್ತೂ ಕೂಡ ಹಿಂದೆ ಸರಿಬಾರ್ದು. ಯಾಕೆಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕಷ್ಟಗಳು ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ನಾವು ದೇವ್ರು ನಂಬಿದ್ದೀವಿ, ದೇವ್ರು ನಮಗೇನು ಮಾಡ್ಲಿಲ್ಲ ಅನ್ನೋ ಒಂದು ಅವಿಶ್ವಾಸವನ್ನ ನಾವು ಪ್ರಕಟಣೆ ಮಾಡೋದನ್ನ ನೋಡ್ತೀವಿ. ಆದ್ರೆ ಯಾವುದೇ ಕ್ಷಣದಲ್ಲೂ ಕೂಡ ಈ ಅವಿಶ್ವಾಸ ಒಳ್ಳೆಯದಲ್ಲ ಅಂತ ಒಂದು ಅಚಲವಾದ ವಿಶ್ವಾಸವೇ ಭಕ್ತಿ. ನಂಬಲೊಡನೆ ನೀ ವಿಜಯಿ ಕಂಡಣ್ಣ, ನೀನು ನಂಬಬೇಕು, ನಂಬಿದ್ರೆ ನೀನೇ ವಿಜಯಿ ಆಗ್ತೀಯ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಇದು ಶರಣರ ವಚನ ಯಾವ ರೀತಿ ಅಂದ್ರೆ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಅದು ಅದರಕ್ಕೆ ಕಹಿ, ನಾಲಿಗೆಗೆ ಕಹಿಯಾಗಿರುತ್ತೆ, ಆದರೆ ಹೊಟ್ಟೆಗೆ ಸಿಹಿಯಾಗಿರುತ್ತಲ್ಲ ಬೇವು, ಬೇವಿನ ರಸ ಅದು ಹೊಟ್ಟೆಗೆ ಸಿಹಿಯಾಗಿರುತ್ತೆ. ಅಂದ್ರೆ ನಮ್ಮಲ್ಲಿರುವ ಅನಾರೋಗ್ಯವನ್ನ ಕಳೆಯುತ್ತಾ ಇದೆ, ಆದ್ರೆ ಅದು ನಾಲಿಗೆಗೆ ಬಹಳ ಕಹಿಯಾಗಿರುತ್ತೆ. ಹಾಗೆ ಶರಣರ ವಚನ ಯಾವ ರೀತಿ ಇರುತ್ತೆ ಅಂದ್ರೆ, ಅದು ಕೆಲವೊಂದು ಸಂದರ್ಭದಲ್ಲಿ ನಮಗೆ ಕಠೋರ ಅಂತ ಅನ್ಸಿದ್ರು ಕೂಡ, ನಮ್ಮ ಮನಸ್ಸಿಗೆ ವಿಚಿತ್ರ ಅಂತ ಅನ್ಸಿದ್ರು ಕೂಡ ಅದು ಸತ್ಯವಾದ. ಯಾಕೆಂದ್ರೆ ಅವರು ಆ ದಾರಿಯಲ್ಲಿ ನಡೆದು ಅದನ್ನ ಸಾಧನೆ ಮಾಡಿರ್ತಾರೆ. ಅಂಥವ್ರು ಹೇಳುವ ವಚನಗಳು, ಅಂಥವ್ರು ಹೇಳುವ ನುಡಿಗಳು ಅವು ಪರುಷದ ರೀತಿ ನಮ್ಮನ್ನ ಸತ್ಯದ ಕಡೆಗೆ, ಗುರಿಯ ಕಡೆಗೆ, ಭಕ್ತಿಯ ಪಥದ ಕಡೆಗೆ ಸಾಗಿಸಿ ನಮ್ಮನ್ನ ಗುರಿ ಮುಟ್ಟಿಸ್ತವೆ ಅನ್ನುವುದು ಗುರು ಬಸವಣ್ಣನವರ ಈ ವಚನದ ಒಂದು ಸಂದೇಶ ಆಗಿದೆ. ಮುಂದಿನ ವಚನ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರೋ, ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಈ ವಚನವೂ ಕೂಡ ಹಿಂದೆ ಒಂದು ವಚನ ನೋಡಿದ್ವಿ, ಹಲವಾರು ವಚನಗಳು ನೋಡಿದ್ವಿ. ಆ ವಚನಗಳು ಏನ್ ಹೇಳುತ್ತೆ, ಜೀವನದ ನಶ್ವರತೆಯನ್ನು ಹೇಳ್ತದೆ, ಕ್ಷಣಭಂಗುರತೆ ಅಂತ ಕರಿತೀವಿ ಇದಕ್ಕೆ. ಈ ಕ್ಷಣಭಂಗುರತೆ ಅಂದ್ರೆ ಏನು ಅಂದ್ರೆ, ಜೀವ ಯಾವ ಕ್ಷಣದಲ್ಲಿ ಬೇಕಾದ್ರೂ ಹಾರಿ ಹೋಗಬಹುದು ಈ ದೇಹದಿಂದ. ಅದಾದ್ಮೇಲೆ ಏನನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಜೀವ ಇದ್ರೂ ಕೂಡ ಈ ದೇಹ ಸ್ಪಂದನೆಯನ್ನ ಮಾಡದೇ ಇರ್ಬೋದು ವಯಸ್ಸಾದ ಬಳಿಕ. ದೇಹದಲ್ಲಿ ಶಕ್ತಿ ಇರೋದಿಲ್ಲ, ಚೈತನ್ಯ ಇರೋದಿಲ್ಲ, ಯಾವ ಕೆಲಸವನ್ನು ಮಾಡ್ಲಿಕ್ಕೆ, ಭಕ್ತಿಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಸೇವೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬಸವಣ್ಣನವರು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನ ದೇಹದಲ್ಲಿ ಶಕ್ತಿ ಇರುವಾಗ, ಮನಸ್ಸಿನಲ್ಲಿ ಉತ್ಸಾಹ ಇರುವಾಗ, ಚೈತನ್ಯ ಇರುವಾಗ ಮಾಡಬೇಕಾದ ಕ್ರಿಯೆಗಳನ್ನ, ಸತ್ಯ ಸದಾಚಾರದ ನಡೆಗಳನ್ನ ಈ ಕ್ಷಣದಲ್ಲಿ ಮಾಡಿ ಮುಗಿಸು, ಕೊನೆಯವರೆಗೆ ಕಾಯ್ಬೇಡ ಅನ್ನುವಂಥ ವಿಚಾರವನ್ನ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವ ರೀತಿ ಮಾಡ್ಬೇಕು? ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಇದು ವಚನಗಳು ನಾವು ನೇರವಾಗಿ ನೋಡಿದ ಶಬ್ದಾರ್ಥ ಒಂದು ರೀತಿ ಬಂದ್ರೆ, ಮತ್ತೆ ಅದರ ಭಾವಾರ್ಥ ಬೇರೆನೇ ರೀತಿ ಬರುವಂತ ಸಾಧ್ಯತೆಗಳು ಇರುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಹೊತ್ತಾರೆ ಎದ್ದು ಅಂದ್ರೆ ದಿನದ ಬೆಳಗ್ಗೆ ಬೇಗ ಏಳ್ಬೇಕು.
ಸೂರ್ಯೋದಯಕ್ಕೂ ಪೂರ್ವದಲ್ಲಿ ಬೇಗ ಎದ್ದು ಅಂದಿನ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅದರಲ್ಲಿ ಅಗ್ಗವಣಿ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗ. ನೀನು ಪೂಜೆ ಮಾಡ್ಬೇಕು ಅಂತ, ಭಕ್ತಿ ಮಾಡ್ಬೇಕು ಅಂತ ಇದೆಯಲ್ಲ, ಈ ಕೆಲಸವನ್ನ ನೀನು ಸೂರ್ಯೋದಯದ ನಂತರ ಮಾಡ್ಕೊಂಡು ಕೂತ್ಕೊಂಡ್ರೆ ದಿನ ದಿನನಿತ್ಯದ ಕ್ರಿಯೆಗಳಿಗೆ ತೊಂದರೆ ಆಗುತ್ತೆ. ಕೃಷಿ ಕೆಲಸ ಮತ್ತಿನ್ಯಾವುದೋ ಕೆಲಸಗಳನ್ನ ಕಾಯಕ ಮಾಡಕ್ ಹೋಗ್ಬೇಕಲ್ಲ, ಆ ಕೆಲಸಗಳಿಗೆ ತೊಂದರೆ ಆಗುತ್ತೆ. ನೀನು ಈ ಕೆಲಸಗಳನ್ನೆಲ್ಲ ಆದಷ್ಟು ದಿನದ ಪ್ರಾತಃ ಕಾಲದಲ್ಲಿ ಮಾಡಿ ಮುಗಿಸಿಕೊಂಡು ನೀನು ದಿನ ಸೂರ್ಯೋದಯ ಆದ ನಂತರ ನಿನ್ನ ದೈನಂದಿನ ಕೃತ್ಯಗಳಿಗೆ ಹಾಜರಾಗುವುದು ಒಳ್ಳೆಯದು ಅಂತ. ಆಗ ನಮ್ಮ ಕೆಲಸಗಳು ಸ ಸಕ್ಸಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದು ಬಿಟ್ಟು ನಾವು ಸೂರ್ಯೋದಯದ ನಂತರ ಎದ್ದು ಆಗ ಈ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಮಾಡ್ಬೇಕಾದ ಕೆಲಸಕ್ಕೆ, ದಿನನಿತ್ಯದ ಕಾಯಕಕ್ಕೆ ತಡವಾಗ್ತಾ ಇದೆ. ಆ ದೃಷ್ಟಿಕೋನ ಒಂದಾಯ್ತು. ಇನ್ನೊಂದು ದೃಷ್ಟಿಕೋನ, ಹೊತ್ತಾರೆ ಎದ್ದು ಅಗ್ಗಾವಣಿ ಪತ್ರೆಯ ತಂದು ಅಂದ್ರೆ ನಾವು ಜೀವನದಲ್ಲಿಯೂ ಕೂಡ ನಾವು ಯಾವತ್ತೋ ವಯಸ್ಸಾದ ಮೇಲೆ ಈ ಕ್ರಿಯೆಯನ್ನ, ಯಾವ್ದೋ ಒಂದು ಕ್ರಿಯೆಯನ್ನು ಮಾಡ್ಬೇಕಾಗತ್ತೆ, ಸತ್ಕಾರ್ಯ. ಆ ಕಾರ್ಯಗಳನ್ನ ಈಗಲೇ ಯಾಕೆ ಮಾಡೋದು, ಇನ್ನೂ ವಯಸ್ಸಿದೆಯಲ್ಲ, ವಯಸ್ಸಾದ್ಮೇಲೆ ಮಾಡಿದ್ರಾಯ್ತು ಅನ್ನುವ ಒಂದು ಉದಾಸೀನವನ್ನು ನಾವು ವ್ಯಕ್ತಪಡಿಸೋದನ್ನ ನಾವು ನೋಡ್ತೀವಿ, ನಾವು ಮಾಡಿರ್ತೀವಿ. ಹಾಗಾಗಿ ಹೇಳ್ತಾ ಇರೋದೆ, ಇದನ್ನ ನಮ್ಮ ಜೀವನದ ಒಂದು ಅರ್ಲಿ ಸ್ಟೇಜ್ ಅಂತ ಕರಿತೀವಲ್ಲ, ಬಾಲ್ಯ. ಆ ಬಾಲ್ಯದಲ್ಲೇ ಆದಷ್ಟು ಹೆಚ್ಚು ಚಟುವಟಿಕೆಯಿಂದ ಕೂಡಿ ನಮ್ಮ ಕ್ರಿಯೆಗಳನ್ನ ಸಫಲ ಮಾಡೋದ್ರ ಕಡೆಗೆ ಗಮನವನ್ನ ಕೊಡ್ಬೇಕು ಅನ್ನೋ ಒಂದು ಭಾವ ಕೂಡ ಇಲ್ಲಿ ವ್ಯಕ್ತ ಆಗಬಹುದು ಅಂತ ನನಗನ್ಸುತ್ತೆ. ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ನೋಡಿ, ಸಮಯ ಕಳೀತಾ ಕಳೀತಾ ಹೋದಂಗೆ, ವರ್ಷಗಳು ಉರುಳಿತಾ ಹೋದಾಗೆ ನಿನ್ನ ನಾರು ಬಲ್ಲರು. ನೀನು ಏನ್ ಆಗೋದಿಲ್ಲ ಅಂತ ಏನ್ ಗ್ಯಾರಂಟಿ? ಆಕ್ಸಿಡೆಂಟ್ ಆಗಿ ಕೈ ಕಾಲು ಹೋಗ್ಬೋದು, ಅಥವಾ ಇನ್ನೇನೋ ಆಗ್ಬೋದು, ಸಾವೇ ಬರ್ಬೋದು, ಬಲ ದೇಹ ಬಲಹೀನ ಆಗ್ಬೋದು. ಅದಕ್ಕೆ ಹೇಳ್ತಾರೆ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಈ ಹೊತ್ತು ಹೋಗೋದಕ್ಕೆ ಪೂರ್ವದಲ್ಲಿ ನೀನು ತೊತ್ತು ಕೆಲಸವ ಮಾಡು, ಸ್ವಲ್ಪನಾದ್ರೂ ಒಳ್ಳೆ ಕೆಲಸ, ಸೇವಾ ಸೇವೆ ಸೇವಾ ಮನೋಭಾವದಿಂದ ಈ ಜಗತ್ತಿಗೆ ಮಾಡಬೇಕಾದಂತ ಕೆಲಸವನ್ನ. ನಿನ್ನ ಇಲ್ಲಿ ಒಬ್ಬ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿ ಬಂದಿದ್ದಾನೆ ಅಂತಂದ್ರೆ ಇಲ್ಲಿ ಸಮಾಜದ ಋಣ ಆತನ ಮೇಲಿದೆ. ಎಷ್ಟೇ ಶ್ರೀಮಂತ ಆಗ್ಲಿ ಅಥವಾ ಬಡವಾಗಿರ್ಲಿ, ಅವನು ಪ್ರತಿಯೊಬ್ಬ ಜೀವಿಯೂ ಕೂಡ ಇಲ್ಲಿ ಬದುಕ್ತಿರೋದು ಸಮಾಜದ ಋಣದಲ್ಲೇ. ಸಮಾಜದ ಋಣವನ್ನು ಹರಿದು ಇಲ್ಲದೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸಮಾಜದ ಋಣದಲ್ಲಿ ಬದುಕ್ತಿರ್ತೀವಿ. ಹಾಗಿರ್ಬೇಕಾದ್ರೆ ಸಮಾಜದ ಋಣವನ್ನ ತೀರಿಸಲೇಬೇಕಾದದ್ದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ. ಹಾಗಾಗಿ ಅದನ್ನ ವಯಸ್ಸಾದ್ಮೇಲೆ ಮಾಡೋದಕ್ಕಿಂತ ಬೇಗ, ಎಷ್ಟು ಸಾಧ್ಯ ಬೇಗ ಆಗುತ್ತೋ ಅಷ್ಟು ಬೇಗ ನಿನ್ನ ಈ ಕೆಲಸಗಳನ್ನ, ಒಳ್ಳೆಯ ಕೆಲಸಗಳನ್ನ ಸೇವಾ ಮನೋಭಾವದಿಂದ ಮಾಡಬೇಕು ಅನ್ನೋದು ಗುರು ಬಸವಣ್ಣನವರ ಸಂದೇಶ ಆಗಿದೆ. ಇನ್ನು ನೂರ ಎಪ್ಪತ್ಮೂರನೇ ವಚನ, ಅಚ್ಚಿಗಬೇಕಯ್ಯ ಸಂಸಾರದೊಡನೆ ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡುವುದು, ಬೇಗ ಬೇಗ ಅರ್ಚನೆ ಪೂಜನೆಯ ಮಾಡುವುದು, ಕೂಡಲ ಸಂಗನ ಕೂಡುವುದು. ಇಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ, ಸಂಸಾರದೊಡನೆ ಅಚ್ಚಿಗಬೇಕಯ್ಯ. ಸಂಸಾರ ಅಂದ್ರೆ ಈ ಜಗತ್ತು, ವ್ಯಾಮೋಹ. ಈ ವ್ಯಾಮೋಹಗಳು ಯಾಕೆ ಅಂತ ಕೇಳ್ತಾ ಇದ್ದಾರೆ. ಯಾವಾಗ ಬೇಕಾದ್ರೂ ಸಾವು ಬರ್ಬೋದು, ಯಾವಾಗ ಬೇಕಾದ್ರೂ ದೇಹ ನಿಶಕ್ತವಾಗಬಹುದು, ಏನ್ ಬೇಕಾದ್ರೂ ಆಗ್ಬೋದು ಅಂದ್ಮೇಲೆ ದೇಹದ ಬಗ್ಗೆ ಅಷ್ಟೊಂದು ವ್ಯಾಮೋಹ ಯಾಕೆ, ಅಥವಾ ಜಗತ್ತಿನ ಬಗ್ಗೆ ಅಷ್ಟೊಂದು ವ್ಯಾಮೋಹ ಯಾಕೆ? ಅಚ್ಚಿಗ ಅಂದ್ರೆ ಅತ್ಯಂತ ಪ್ರೀತಿ ಅಂತ.
ಇರಬೇಕು, ಎಲ್ಲದ್ರೂ ಅದರಿಂದ ಅಳವಡಿಕೆ ಇರಲೇಬೇಕು. ಹಾಗಂತ ಅದ್ರ ಬಗ್ಗೆ ಅತಿಯಾದಂತ ವ್ಯಾಮೋಹ ಬೇಡ ಅಂತ ಅದನ್ನ ಹೇಳ್ತಾ ಇದ್ದಾರೆ. ಅದಕ್ಕೇನ್ ಮಾಡ್ಬೇಕಂತೆ? ನಿಚ್ಚ ನಿಚ್ಚ ಶಿವರಾತ್ರಿ ಮಾಡ್ಬೇಕಂತೆ. ನಿಚ್ಚ ನಿಚ್ಚ ಶಿವರಾತ್ರಿ ಅಂದ್ರೆ, ನಿಚ್ಚ ನಿಚ್ಚ ಅಂದ್ರೆ ಪ್ರತಿ ಕ್ಷಣ ಅಥವಾ ಪ್ರತಿ ಸಮಯವು ಅಂತ, ಪ್ರತಿ ಕ್ಷಣ ಅಂತಾನೆ ಇಟ್ಕೊಳ್ಳೋಣ. ಶಿವರಾತ್ರಿಯ ಮಾಡುವುದು. ಪ್ರತಿ ಕ್ಷಣ ಶಿವರಾತ್ರಿ ಹೇಗ್ ಮಾಡ್ಲಿಕ್ಕೆ ಬರುತ್ತೆ? ಮಾಡುವ ಎಲ್ಲಾ ಕ್ರಿಯೆಗಳಲ್ಲಿ ಕೂಡ ಶಿವರಾತ್ರಿ ಅಂದ್ರೆ ಏನು? ಶಿವರಾತ್ರಿ ದಿನ ನಾವೇನ್ ಮಾಡ್ತೀವಿ ಅಂದ್ರೆ ಜಾಗರಣೆ ಮಾಡ್ತೀವಿ. ಜಾಗರಣೆ ಅಂತಂದ್ರೆ ಏನು? ಎಚ್ಚರವಾಗಿರುವುದು, ಪ್ರಜ್ಞಾಪೂರ್ವಕವಾಗಿರುವುದು ಅಲ್ವಾ? ಹಾಗಾಗಿ ನಿಚ್ಚ ನಿಚ್ಚ ಶಿವರಾತ್ರಿ ಮಾಡುವುದು ಅಂದ್ರೆ ಪ್ರತಿ ಕ್ಷಣ ನಾವು ಎಚ್ಚರವಾಗಿರ್ಬೇಕು ಅಂತ. ಎಚ್ಚರವಾಗಿರೋದು ಅಂದ್ರೆ ಪ್ರಜ್ಞಾಪೂರ್ವಕವಾಗಿರ್ಬೇಕು. ಮಾಡುವ ಪ್ರತಿಯೊಂದು ಕ್ರಿಯೆ, ಆಡುವ ಪ್ರತಿಯೊಂದು ನುಡಿ, ಪ್ರತಿಯೊಂದರಲ್ಲೂ ಕೂಡ ಎಚ್ಚರವಾಗಿರಬೇಕು, ಪ್ರಜ್ಞೆ ಇರಬೇಕು. ಪ್ರಜ್ಞಾರಹಿತವಾಗಿ ಯಾವುದೇ ಕ್ರಿಯೆಯನ್ನ ಮಾಡಬಾರದು. ಅದೇ ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡುವುದು ಅನ್ನುವ ಶಬ್ದಕ್ಕೆ ಸಾಲಿನ ಅರ್ಥ. ಬೇಗ ಬೇಗ ಅರ್ಚನೆ ಪೂಜನೆಯ ಮಾಡುವುದು. ಅರ್ಚನೆ ಪೂಜನೆ ಮಾಡ್ಬೇಕಂತ. ಯಾರಿಗೆ ಮಾಡೋದು ಅರ್ಚನೆ ಪೂಜನೆ? ಸ್ವಯ ಇಲ್ಲಿ ಲಿಂಗ ಅನ್ನುವುದು ಯಾವುದು ಅಂದ್ರೆ ಈ ದೇಹವೇ ಚುಳುಕಾದ ಚೇತನ. ಈ ಚುಳುಕಾದ ಚೇತನವನ್ನು ಅರಿಯಲಿಕ್ಕೆ ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಆ ಇಷ್ಟಲಿಂಗವನ್ನು ಅರ್ಚನೆ ಮಾಡ್ತೀವಿ ಅಂದ್ರೆ ಅದು ತನ್ನನ್ನ ತಾನು ಅರ್ಚನೆ ಮಾಡಿಕೊಂಡ ಹಾಗೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನನ್ನ ತಾನು ನೆನಹು, ನಿರೀಕ್ಷಣೆ ಮತ್ತು ಧ್ಯಾನವನ್ನ ಮಾಡಬೇಕು. ನೆನಹನ್ನ ಮಾಡ್ಬೇಕಂತೆ. ನೆನಹು ಅಂತಂದ್ರೆ ಸೃಷ್ಟಿಕರ್ತ ಮತ್ತೆ ತನಗೂ ಇರುವ ಸಂಬಂಧವನ್ನ ನೆನಪು ಮಾಡಿಕೊಳ್ಳುವುದು. ಹಿಂದೆ ಒಂದು ವಚನದಲ್ಲಿ ಹೇಳಿದೆ, ಜಗತ್ತಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮಣಿಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಇದು ವಿಶ್ವದ ಈ ಸೃಷ್ಟಿಕರ್ತನ ವಿಶ್ವ ವಿರಾಟ್ ಸ್ವರೂಪವನ್ನ ಹೇಳ್ತಾ ಇದೆ. ಮುಂದೆ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಇದೆಯಲ್ಲ, ಆ ಚುಳುಕಾಗುವುದು ಅಂತಂದ್ರೆ ಏನಂದ್ರೆ ನನಗೂ ಆ ಪರಮಾತ್ಮನಿಗೂ ಈ ಜೀವಾತ್ಮನಿಗೂ ಆ ಸೃಷ್ಟಿಕರ್ತನಿಗೂ ಇರುವ ಸಂಬಂಧವನ್ನ ಅದು ತೋರಿಸ್ತಾ ಇದೆ. ಹೀಗೆ ನೆನಹನ್ನ ಮಾಡಿ ನಿರೀಕ್ಷಣೆಯನ್ನ ಮಾಡಬೇಕು. ಪೂಜೆ ಅರ್ಚನೆ ಪೂಜನೆ ಅಂದ್ರೆ ಇದೆ ನೆನಹು, ನಿರೀಕ್ಷಣೆ ಮತ್ತೆ ಧ್ಯಾನ ಅಂತ. ನಿರೀಕ್ಷಣೆ ಅಂತಂದ್ರೆ ಏನು? ನಿರೀಕ್ಷಣೆ ಅಂದ್ರೆ ತನ್ನಲ್ಲಿರುವ ಒಂದು ಗುಣ ಅವಗುಣಗಳನ್ನ ತಾನೇ ಪರೀಕ್ಷೆಗೆ ಒಳಪಡಿಸ್ಕೊಳ್ಳೋದು. ಆಮೇಲೆ ಧ್ಯಾನ ಅಂದ್ರೆ ಧ್ಯಾನ ಎಚ್ಚರಿಕೆಯಿಂದ ನಾವು ಅಳವಡಿಸಿಕೊಳ್ಳಬೇಕಾದ ವಿಚಾರಗಳನ್ನ, ಆಚಾರ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಧ್ಯಾನ. ಈ ರೀತಿಯಾಗಿ ನಾವು ಲಿಂಗಾರ್ಚನೆಯನ್ನ ಮಾಡ್ಬೇಕಾಗುತ್ತೆ. ಇದನ್ನ ಯಾವಾಗ ಮಾಡ್ಬೇಕು ಅಂದ್ರೆ ಬೇಗ ಬೇಗ ಮಾಡ್ಬೇಕು ಅಂತ ಹೇಳ್ತಾರೆ. ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ನಿನ್ನ ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು ಅಂತ. ಅದಕ್ಕೆ ನೀನು ಈಗ ಈ ಕ್ಷಣ ಚೆನ್ನಾಗಿದ್ದೀವಲ್ಲ, ಈ ಕ್ಷಣ ಅದನ್ನ ಮಾಡ್ಬೇಕು, ಒಳ್ಳೆ ಕ್ರಿಯೆಗಳನ್ನ ಇವಾಗಲೇ ಮಾಡಿ ಮುಗಿಸ್ಬೇಕು ಅನ್ನುವ ಒಂದು ವಿಚಾರ. ಮತ್ತೆ ಮುಂದಿನ ವಚನ ನೂರ ಎಪ್ಪತ್ನಾಲ್ಕು, ಅಂದು ಇಂದು ಮತ್ತೊಂದಿನ ಬೇಡ, ದಿನವಿಂದೇ ಶಿವಶರಣೆಂಬವಂಗೆ, ದಿನವಿಂದೇ ಹರ ಶರಣೆಂಬವಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗನ ಮಾಡದೆ ನೆನವಂಗೆ. ಮತ್ತೆ ಅಂದು ಇಂದು ಮತ್ತೊಂದಿನ ಬೇಡ, ಆದ್ರೆ ಮುಂದೆ ಮಾಡಿದ್ರಾಯ್ತು, ಅವಾಗ ಮಾಡಿದ್ರಾಯ್ತು, ಇವಾಗ ಮಾಡಿದ್ರಾಯ್ತು, ಅನ್ನುವ ಒಂದು ಉದಾಸೀನ ಬೇಡ. ಅಥವಾ ಒಳ್ಳೆ ದಿನ ಮಾಡಿದ್ರಾಯ್ತು, ಒಳ್ಳೆ ವರ್ಷ ಮಾಡಿದ್ರಾಯ್ತು, ಈ ರೀತಿಯಾದಂಥ ಒಂದು ಕಲ್ಪನೆಗಳು ಬೇಡ, ಭ್ರಾಂತಿಗಳು ಬೇಡ. ಯಾವಕ್ಕೆ ಅಂದ್ರೆ ದಿನವಿಂದೇ ಶಿವಶರಣೆಂಬಂಗೆ. ಯಾರು ಶಿವಶರಣು ಅಂತ ಹೇಳ್ತಾರೆ, ದೇವರಿಗೆ ಶರಣಾಗ್ತಾರೆ. ಶಿವಶರಣು ಅಂದ್ರೇನು? ದೇವನಿಗೆ ಶರಣಾಗುವುದರು. ಆ ಶರಣಾಗತಿ ಭಾವ ಇದ್ದವನಿಗೆ ಈ ಪ್ರತಿ ಕ್ಷಣ ಪ್ರತಿದಿನ ಒಳ್ಳೆ ದಿನವೇ ಅನ್ನೋ ಒಂದು ಭಾವ. ಯಾವುದು ಕೂಡ ಒಳ್ಳೆ ದಿನ ಕೆಟ್ಟ ದಿನ ಅಂತ ಇಲ್ಲ, ಸೃಷ್ಟಿಯಲ್ಲಿ ಎಲ್ಲವೂ ಕೂಡ ಒಳ್ಳೆ ದಿನವೇ, ತಾನು ಮನಸ್ಸು ಮಾಡಬೇಕಷ್ಟೆ. ಆ ವಿಚಾರವನ್ನು ಹೇಳ್ತಾರೆ. ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಹರ ಶರಣೆಂಬವಂಗೆ, ದಿನವಿಂದೆ ನಮ್ಮ ಕೂಡಲ ಸಂಗನ ಮಾಣದೆ ನೆನೆವಂಗೆ, ಕೂಡಲ ಸಂಗನ ನೆನೆವಂಗೆ ಪ್ರತಿ ಕ್ಷಣ ಒಳ್ಳೆ ಕ್ಷಣವೇ, ಒಳ್ಳೆ ಪ್ರತಿದಿನ ಒಳ್ಳೆ ದಿನವೇ ಅನ್ನೋ ಒಂದು ವಿಚಾರ ಈ ವಚನದಲ್ಲೂ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು ನೂರ ಎಪ್ಪತ್ತೈದನೇ ವಚನ, ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ಶಿವತತ್ವಗೀತವ ಹಾಡುವುದು, ಶಿವನ ಮುಂದೆ ನಲಿದಾಡುವುದಯ್ಯ, ಭಕ್ತಿ ಸಂಭಾಷಣೆಯ ಮಾಡುವುದು, ನಮ್ಮ ಕೂಡಲ ಸಂಗನ ಕೂಡುವುದು. ಯಾವ ರೀತಿ ಕೂಡಲ ಸಂಗನನ್ನ ಕೂಡಬೇಕು ಅಂತ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು. ಇಲ್ಲಿ ಇದೊಂದು ಸ್ವಲ್ಪ ಆರಂಭಿಕ ನೆಲೆಯಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಈ ವಚನದಲ್ಲಿ ಅಷ್ಟವಿಧಾರ್ಚನೆ ಷೋಡಶೋಪಚಾರ ಮಾಡಬೇಕು. ಅಷ್ಟವಿಧಾರ್ಚನೆ ಅಂದ್ರೆ ಲಿಂಗಕ್ಕೆ ಎಂಟು ವಿಧದ ಅರ್ಚನೆಗಳಿಂದ ಮಾಡಬೇಕು ಅಂತ, ಮತ್ತೆ ಹದಿನಾರು ರೀತಿಯ ಉಪಚಾರಗಳನ್ನ ಮಾಡಬೇಕು ಅಂತ. ಇದು ಶರಣರ ಲಿಂಗದ ಪೂಜೆಯ ಪರಿ ಇದು ಇದಲ್ಲ, ವಿಧಾನ ಅಲ್ಲ. ಯಾಕೆಂದ್ರೆ ಇವೆಲ್ಲ ಮೊದಲು ಶೈವಲಿಂಗಕ್ಕೆ ಮಾಡ್ತಾ ಇದ್ರು, ಸ್ಥಾವರ ಲಿಂಗಕ್ಕೆ ಮಾಡ್ತಾ ಇದ್ರು ಅಷ್ಟವಿಧಾರ್ಚನೆ ಷೋಡಶೋಪಚಾರ. ಗುರು ಬಸವಣ್ಣನವರು ಕೊಟ್ಟಂತ ಇಷ್ಟಲಿಂಗಕ್ಕೆ ಈ ವಿದ್ಯೆ ಯಾವುದು ಕೂಡ ಅಪ್ಲೈ ಆಗೋದಿಲ್ಲ. ಆದ್ರೂ ಕೂಡ ಈ ವಚನದಲ್ಲಿ ಯಾಕೆ ಹೇಳಿದ್ದಾರೆ ಅಂದ್ರೆ, ಆರಂಭಿಕ ನೆಲೆಯಲ್ಲಿ ಗುರು ಬಸವಣ್ಣನವರು ಎಲ್ಲಾ ಸಮೂಹದಿಂದ ಬಂದಂತವ್ರನ್ನ ಕರ್ಕೊಂಡು ಬಂದ್ರಲ್ಲ ಇಲ್ಲಿ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟು, ಆ ನೆಲೆಯಲ್ಲಿ ನೀವು ಯಾವ ಭಕ್ತಿಯನ್ನ ಅಲ್ಲಿ ಮಾಡ್ತಾ ಇದ್ರಿ ಅದನ್ನ ಇಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತು ಇದು ಆತ್ಯಂತಿಕ ಅಂತ ಅಲ್ಲ. ಮುಂದಿನ ವಚನಗಳಲ್ಲಿ ಗುರು ಬಸವಣ್ಣನವರ ವಚನಗಳಲ್ಲೇ ಬರುತ್ತೆ, ಅಷ್ಟವಿಧಾರ್ಚನೆ ಷೋಡಶೋಪಚಾರವು ಮಾಡುವ ಹಮ್ಮಿನಲ್ಲಿ ಬೆಂದೆನೆಯ ನಾನು ಅಂತ. ಆ ಹಾಗಾಗಿ ಅದನ್ನ ಇದನ್ನೇ ಟೀಕೆ ಮಾಡುವಂತ ವಚನಗಳು ಮುಂದೆ ಬರ್ತವೆ, ಅದಿರ್ಲಿ. ಈ ಕ್ಷಣದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ವಚನದಲ್ಲಿ ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಅಂದ್ರೆ ಭಕ್ತಿಯನ್ನ ಮಾಡಿ ಅಂತ. ಇಷ್ಟಲಿಂಗ ಏನು ಇದೆ ಧಾರಣೆ ಮಾಡ್ಕೊಂಡಿದ್ರೆ ಅದಕ್ಕೆ ಭಕ್ತಿಯನ್ನ ಮಾಡಿ, ಗೌರವವನ್ನ ಸಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಮಾಡಿದ ಪೂಜೆಯ ನೋಡುವುದು, ಇಷ್ಟಲಿಂಗವನ್ನ ನಿರೀಕ್ಷಣೆ ಮಾಡುವುದು ಅಂತ. ಇಷ್ಟಲಿಂಗ ನಿರೀಕ್ಷಣೆ ಅಂದ್ರೆ ಏನು ಅಂದ್ರೆ ತನ್ನನ್ನ ತಾನು ನಿರೀಕ್ಷಣೆ ಮಾಡುವುದು ಅಂತ. ಆಗ್ಲೇ ಹೇಳಿದ್ನಲ್ಲ, ತನ್ನ ಒಳಗ ಒಳಹೊಕ್ಕು ನಿರೀಕ್ಷಣೆಯನ್ನು ಮಾಡುವುದು, ತಾನು ನನ್ನಲ್ಲಿರುವ ಅವಗುಣ ಅವಗುಣಗಳನ್ನ ಸಂಪಾದನೆ ಮಾಡುವುದು. ಇನ್ನೊಬ್ಬರ ಗುಣ ಅವಗುಣ ಅಲ್ಲ, ನನ್ನ ಅವಗುಣಗಳನ್ನ ನಾನೇ ಸಂಪಾದನೆ ಮಾಡ್ಕೋಬೇಕು, ಮತ್ತೆ ಅದನ್ನ ನಾನು ತಿದ್ದುಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡಬೇಕು. ಶಿವನ ಮುಂದೆ ನಲಿದಾಡುವುದಯ್ಯ, ಒಂದು ಸಂತೋಷ ಭರಿತವಾಗಿ ಹಾಡ್ತಾ ನಲಿತಾ ಇರುವುದು, ಭಕ್ತಿ ಸಂಭಾಷಣೆಯ ಮಾಡುವುದು, ನಮ್ಮ ಕೂಡಲ ಸಂಗಮನ ಕೂಡುವುದು. ಇಷ್ಟು ಮಾಡಿಕೊಂಡು ಭಕ್ತಿಯಿಂದ ಸಂಭಾಷಣೆಯನ್ನ ಮಾಡ್ಬೇಕಂತೆ. ಯಾರ ಜೊತೆ ಸಂಭಾಷಣೆ ಅಂದ್ರೆ ತನ್ನ ಅಂತರಂಗದ ಜೊತೆ ಸಂಭಾಷಣೆಯನ್ನ ಮಾಡಬೇಕು.
ಹೊರಗಿನ ವ್ಯಕ್ತಿಗಳ ಜೊತೆ ಸಂಭಾಷಣೆ ಅಲ್ಲ, ತನ್ನ ಅಂತರಂಗದ ಇರುವ ಚೈತನ್ಯದ ಜೊತೆ ತಾನು ಸಂಭಾಷಣೆಯನ್ನ ಮಾಡಬೇಕು, ಭಕ್ತಿಯಿಂದ ಸಂಭಾಷಣೆಯನ್ನ ಮಾಡಬೇಕು ಅನ್ನುವ ವಿಚಾರವನ್ನು ಗುರುಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ವಚನಗಳ ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಚನಗಳನ್ನು ಚಿಂತನೆ ಮಾಡುವ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ದಾಖಲಿಸುವ ಮೂಲಕ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇಂದಿನ ಚಿಂತನೆ ಮಂಗಳ ಮಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ, ಧನ್ಯವಾದಗಳು.